ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಯೂಟ್ಯೂಬ್ ಲೈವ್ಸ್ ಮಾಡ್ಕೊಳ್ಳೋದಾಗಲಿ ಇಲ್ಲ ಕಾಲ್ ಟಿಪ್ಸ್ ಕೊಡೋದಾಗಲಿ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನನ್ನದೇ ಆದಂಥ ಆನ್ಲೈನ್ ವೆಬಿನಾರ್ ಕ್ಲಾಸ್ ಇದೆ, thirty days online online webinar class. ಅದು ಬಂದು ನೆಕ್ಸ್ಟ್ ತರ್ಟೀನ್ತ್ ಈ ಫ್ರೈಡೇಗಿದೆ. ಸೊ ಯಾರಾದರೂ ಜಾಯ್ನ್ ಆಗಿ ಕಲಿಬೇಕು ಅನ್ನೋರು ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇದೆ, ಚೆಕ್ ಮಾಡ್ಕೊಳ್ಳಿ. ನಿಮಗೆ ಕಂಫರ್ಟಬಲ್ ಅನಿಸಿದರೆ ಮಾತ್ರ ಜಾಯ್ನ್ ಆಗಿ, ನೋ ಫೋರ್ಸ್. ನನ್ನ ಕಡೆಯಿಂದ ಯಾರಿಗೂ ನಾನು ಫೋರ್ಸ್ ಮಾಡೋದಿಲ್ಲ. Because ಕಲಿಸೋ ಕಲಿಯೋಕ್ಕೆ ಬರೋರಿಗೆ ಇಂಟ್ರೆಸ್ಟ್ ಇರಬೇಕು. It is not like ಅವ್ರನ್ನ ಬೇರೆ ವೇ ಅಲ್ಲಿ ನಾವು ಏನು ಮಾಡ್ತೀವಿ, ಲೈಕ್ ಪ್ರಮೋಟ್ ಮಾಡಿ ಕರ್ಕೊಳ್ಳೋದಾಗಲಿ, ಲೈಕ್ ಅವ್ರನ್ನ ಜಾಯಿನ್ ಮಾಡಿಸ್ಕೊಳ್ಳೋದಾಗಲಿ ಮಾಡಬಾರ್ದು. ಹಾಗಾಗಿನೇ ಸೊ ನಿಮಗೆ ಕಂಫರ್ಟಬಲ್ ಅನಿಸಿದರೆ ಜಾಯ್ನ್ ಆಗಿ ಕಲೀರಿ, ಇಲ್ಲ ಹೋದರೆ ನೋ ಫೋರ್ಸ್. ಓಕೆ, ಇವತ್ತಿನ ಮಾರ್ಕೆಟ್ ಬಗ್ಗೆ ಹೇಳೋದಾದರೆ I guess actually ಬೆಳಿಗ್ಗೆ ನಾನು ಅರ್ಲಿ ಮಾರ್ನಿಂಗು ಟ್ರಾವೆಲ್ ಮಾಡಿದ್ದೀನಿ. ಸೊ ಅರ್ಲಿ ಮಾರ್ನಿಂಗ್ ಡ್ರೈವ್ ಮಾಡಿರೋದ್ರಿಂದ ಕಂಪ್ಲೀಟ್ ಮೈಂಡ್ಸೆಟ್ ಕೂಡ ಬ್ಲ್ಯಾಂಕು, ಲೈಕ್ ತುಂಬ ಸ್ಲೀಪಿ ಇತ್ತು. ಹಾಗಾಗಿನೇ ಬೆಳಿಗ್ಗೆನೇ ಒಂದು ಸ್ಮಾಲ್ ಟ್ರೇಡ್ಸ್ ಮಾಡಿದೆ ನಾನು. ಮಾಡಿದ್ಮೇಲೆ ಕಂಪ್ಲೀಟ್ ಸ್ಲೀಪಿ ಮೋಡಲ್ಲಿದ್ದೆ, ಹಾಗಾಗಿ ಮಲ್ಕೊಂಬಿಟ್ಟೆ ನಾನು. ಜಸ್ಟ್ ಇವಾಗ ಎದ್ದು ಒಂದು ಹಾಫ್ ಹತ್ತು ಒಂದು ಹತ್ತು ನಿಮಿಷ ಆಯಿತು, ಜಸ್ಟ್ ಸೀಯಿಂಗ್ ಮಾರ್ಕೆಟ್, ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ಜಸ್ಟ್ ಮಾಡ್ತಾಯಿದ್ದೀನಿ. ಓಕೆ, ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದ್ರೆ just done for the day ಅಂದ್ಕೊಳ್ತೀನಿ. ಆಲ್ರೆಡಿ ಬೆಳಗ್ಗೆನೇ ಡನ್ ಫಾರ್ the day ಆಗಿತ್ತು. ಅದಾದಮೇಲೆ I just sleep <laughs> ಮಲಗಿದ್ದೆ. ಇವಾಗಿದ್ದು ನಿಮಗೆ ಆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಆಲ್ಮೋಸ್ಟ್ ಒಂದು ಸ್ಮಾಲ್ ಪುಟ್ಟು ಒಂದು ಕಾಲು ಎರಡರಿಂದ ಆಲ್ಮೋಸ್ಟ್ ಏಯ್ಟೀನ್ ಕೆ ಮಾಡಿದ್ದೀನಿ. ಹ್ಯಾಪಿ, ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ. ಎಲ್ಲಿ ಹೇಗೆ ಮಾಡಿದ್ದೀನಿ ಮತ್ತು ಇದು ಮಾರ್ಕೆಟ್ ಫ್ಲಾಟಿಶ್ ಓಪನ್ ಇದರಿಂದ ವಾಲೆಟೈಲ್ ಆಗುತ್ತೆ ಅನ್ನೋದು ಕೂಡ ಗೊತ್ತಿತ್ತು. ಹಾಗಾಗಿನೇ ಮತ್ತೆ ಟ್ರೇಡ್ ಮಾಡೋಕ್ಕೆ ಹೋಗಲಿಲ್ಲ. ಹ್ಯಾಪಿ, ಅದಕ್ಕಿಂತ ಇನ್ನೇನು ಬೇಕು. ಬೆಳಗ್ಗೆನೇ ನೀವು just made it your amount, ನಿಮ್ಮ ದಿನ ಟಾರ್ಗೆಟ್ ಏನಿದೆ ನೀವು ದುಡ್ಕೊಂಡು ನೆಮ್ಮದಿಯಾಗಿ ಕಾ ಡೇನ ಎಂಡ್ ಮಾಡಿಕೊಂಡ್ರೆ ಅದಕ್ಕಿಂತ ಬೆಸ್ಟ್ ಥಿಂಗ್ ಬೇರೆ ಬೇಕಿಲ್ಲ. So I did same thing. So ನಿಮಗೆ ಹೇಳೋದು ಅಷ್ಟೇ, ಕಲಿಯೋ ಕಡೆ ಫೋಕಸ್ ಮಾಡಿ, ಎವ್ರಿಥಿಂಗ್ ಪಾಸಿಬಲ್ ಇನ್ ಲೈಫ್. ನಿಮಗೆ ನಿಮ್ಮ ಬೌಂಡ್ರಿ ಸರ್ಕಲಿಂದ ಹೊರಗಡೆ ಬನ್ನಿ, ಎವ್ರಿಥಿಂಗ್ ಪಾಸಿಬಲ್. ಓಕೆ, ಲೈಕ್ ಇವತ್ತಿಂದ ಹೇಳೋಕ್ಕೆ ಮುಂಚೆ ಫ್ರೈಡೇದು it was a wonderful move Friday, but ನಾನು ಇರಲಿಲ್ಲ, ಹಾಗಾಗಿ ನಾನು ಫ್ರೈಡೇ ನೋಡಲಿಲ್ಲ. ತುಂಬ ಮೆಸೇಜಸ್ ಇತ್ತು ಸ್ಟೂಡೆಂಟ್ಸ್ಗಳಿಗೆ. ಆದಷ್ಟು ನಾನು ನಿನ್ನೆ ಎಂಡ್ ಆಫ್ the ಡೇನು ಕೆಲವ್ರಿಗೆ ಮೆಸೇಜ್ಗೆ ನಿಮ್ಮ ರಿಪ್ಲೈ ಮಾಡಿದ್ದೀನಿ. Thanks a lot. Because like ನಿಮ್ಮ ಒಂದು ಹೇಳೋದೇನೆಂದರೆ, ಈಗ ನೀವು ನನಗೆ ಪ್ರಾಫಿಟ್ ಮಾಡಿರೋ ಸ್ಕ್ರೀನ್ಶಾಟ್ ಕಳಿಸಿ ಅಂತ ನಾನು ಯಾರಿಗೂ ಹೇಳೋದಿಲ್ಲ. Because ಅದರಿಂದ ನಾನು ಯಾರಿಗೂ ಶೋ ಆಫ್ ಮಾಡೋದಿಲ್ಲ. ಸೊ ಅದಕ್ಕೆ ಹೇಳೋದು, ಸಿ ನಿಮ್ಮ ಅರ್ನಿಂಗ್ಸ್ ಏನು, ನೀವು ಪ್ರಾಫಿಟ್ ಏನು ಮಾಡ್ತಿರಲ್ಲ, ನಿಮ್ಮ ಫ್ಯಾಮಿಲಿಯಲ್ಲಿ ಶೋ ಆಫ್ ಮಾಡಿ, ನಿಮ್ಮ ಫ್ಯಾಮಿಲಿಯಲ್ಲಿ ತೋರಿಸ್ಕೊಳ್ಳಿ. Because ನಾನೊಬ್ಬ ಟ್ರೇಡರು, I am earning ಅಂತ ತೋರಿಸಿ, ಕಾನ್ಫಿಡೆನ್ಸ್ ಬರ್ಸಿ ಅವ್ರ ಹತ್ರ. ನಾನು ಮಾ ಇವಾಗ ನಾನು ಮಾಡಿದ್ದು ಅದನ್ನು ಇವಾಗ ನನ್ನ ಫ್ಯಾಮಿಲಿಯಲ್ಲಿ ಓಪನ್ ಆಗಿ ಎಲ್ರಿಗೂ ಗೊತ್ತು, ಎಲ್ಲರೂ ಹೇಳ್ಕೊಳ್ತಾರೆ I am a trader ಅಂತ. ಸೊ ಪ್ರತಿಯೊಬ್ಬರಿಗೂ ಗೊತ್ತು ಇವತ್ತಿನ ಇವನು ಅರ್ನ್ ಮಾಡಿದ್ದಾನ, ಲಾಸ್ ಮಾಡ್ಕೊಂಡವನ ಏನಂತ. Because ಅದು that's A open platform ಥರ. ಎಲ್ಲಿ ತನಕ ನೀವು ಐಡಲ್ ಸಿಕ್ ಮಾಡ್ಕೊಳ್ತಾ ಹೋಗ್ತೀರಾ, ನಿಮ್ಮನ್ನು ನೀವು ಲೈಕ್ ತುಂಬಾ ದೊಡ್ಡ ಮಟ್ಟಕ್ಕೆ ರೆಸ್ಟ್ರಿಕ್ಷನ್ ಮಾಡ್ಕೊಳ್ತೀರಾ. ಜಸ್ಟ್ ಕಮ್ ಔಟ್, ಅದರಿಂದ ಹೊರಗಡೆ ಬನ್ನಿ. Then only you are become a trader ಆಗೋಕ್ಕೆ ಸಾಧ್ಯ, ಇಲ್ಲ ಸ್ಟಾಕ್ ಮಾರ್ಕೆಟ್ ಒಂದು ಬಿಸ್ನೆಸ್ ಥರ ನೋಡೋಕ್ಕೆ ಸಾಧ್ಯ. ಏನು ನೀವು ಇಲ್ಲಿ ಯಾವುದೇ ಥರದ ಸಟ್ಟಾಬಾಜಿ ಥಿಂಗ್ಸ್ನ ಮಾಡ್ತಿಲ್ಲ. ಈಗ ಇಂಡಿಯನ್ ಗೌರ್ಮೆಂಟಿಗೆ ಟ್ಯಾಕ್ಸ್ನ ಪೇ ಮಾಡ್ತೀರಾ, ಟ್ಯಾಕ್ಸ್ ಪೇ ಮಾಡಿ ನೀವು ನಿಮ್ಮ ಬಿಸ್ನೆಸ್ನ ನೀವು ಟ್ರೇಡಿಂಗ್ ಮಾಡ್ಕೊಳ್ತೀರ ಅಂದರೆ ಅದರಲ್ಲಿ ಏನಿದೆ, it's good right. So ಆ ಥರ ವೇನ ಥಿಂಕ್ ಮಾಡ್ಕೊಳ್ಳಿ. <clears throat> So ಈ move there was this move was con expected move.
ಫ್ರೈಡೇದು ಗೊತ್ತಿದ್ದ ಮೂವ್ ಅದು, ಏನು ಮಾಡೋಕ್ಕಾಗಲ್ಲ because ನಾನು ಅವೈಲೇಬಲ್ ಇರಲಿಲ್ಲ. ಸೊ that's okay. ನಿಮಗೆ ನಾಲೆಡ್ಜ್ ಇದ್ದರೆ ಆ ಥರ ಮೂವ್ಸ್ ಫ್ಯೂಚರಲ್ಲಿ ಬರ್ತಾ ಇರ್ತವೆ, ಆವಾಗ ನಾವು ಕ್ಯಾಪ್ಚರ್ ಮಾಡ್ಕೊಂಡ್ರಾಯ್ತು. ನಾನೇನು ಇಷ್ಟು ದೂರದಿಂದ ಇಲ್ಲಿ ತನಕ ಕ್ಯಾಪ್ಚರ್ ಮಾಡ್ತೀನಿ ಅನ್ನೋದೆಲ್ಲ ನಾನು ಹೇಳೋದಿಲ್ಲ. ನನಗೆ ಅವತ್ತಿನ ಟಾರ್ಗೆಟ್ ಈ ಎರಡು candle is more than enough. ಈ ಎರಡು ಕ್ಯಾಂಡಲ್ ನನ್ನದೇನು ಟಾರ್ಗೆಟ್ ಆಗಿರೋದು ಜಸ್ಟ್ ಇದು ಯಾವುದು ನಾನು ಕ್ಯಾಪ್ಚರ್ ಮಾಡ್ತಿರಲಿಲ್ಲ because I am a intraday scalper. So ನನಗೆ ಸ್ಕ್ಯಾಲ್ಪಿಂಗಲ್ಲಿ ಇಂಟ್ರಾಡೇಯಲ್ಲಿ ಎಷ್ಟು ಟಾರ್ಗೆಟ್ ಬೇಕು, ಎಷ್ಟು ಪ್ರಾಫಿಟ್ ಮಾಡ್ಕೊಂಡು ಹೋಗಬೇಕು ಅನ್ನೋದು ಗೊತ್ತಿರುತ್ತೆ, ಅಷ್ಟು ಮಾಡ್ಕೊಂಡು ನಾನು ಹೋಗ್ತೀನಿ. ಸೊ ಇವತ್ತಿನ ಮಾರ್ಕೆಟ್ ಬಗ್ಗೆ ಹೇಳೋದಾದ್ರೆ ಫ್ರೈಡೇ is history ನಾವು, ಸೊ ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗೋದಿಲ್ಲ. ಸೊ ಪ್ರೆಸೆಂಟ್ ಪಾಸ್ಟ್ ಬಿಟ್ಟು ಪ್ರೆಸೆಂಟ್ ಕಡೆ ನೋಡೋದಾದರೆ, ಸೊ ಮಾರ್ಕೆಟಲ್ಲಿ ಒಂದು ಫ್ಲಾಟಿಶ್ ಓಪನ್ ಆಯಿತು. ನಾನು ಸ್ಟೂಡೆಂಟ್ಸಿಗೆ ಗೈ ಗೈಡ್ ಕೂಡ ಮಾಡಿದೆ, market if it is an flattish or gap up ಒಂದು ಸೆಲ್ಲಿಂಗ್ ಸೈಡ್ ಬೌನ್ಸ್ನ ಕೊಟ್ಟೆ ಕೊಡುತ್ತೆ. Because market ತುಂಬ ದಿನದ ಸೆಲ್ಲಿಂಗ್ ಪ್ರೆಷರ್ನ ಕ್ರಿಯೇಟ್ ಮಾಡೋ ಥರ ಟ್ರೈ ಮಾಡ್ತಿದೆ. There will be one more candle ಆಗೋ ಚಾನ್ಸಸ್ ಕೂಡ ಇರ್ಬೋ ಇದೆ ಅಂತಲೇ ಹೇಳಿದೆ. ಬಟ್ ಮಾರ್ಕೆಟ್ ಸೇಮ್ ವೇ ನಾನು ಕೂಡ ಬೆಳಗ್ಗೆ ನೋಡಿದಾಗ ಮಾರ್ಕೆಟ್ ಇಲ್ಲಿ ನನಗೆ ಟ್ರೇಡ್ ಆಗ್ತಿತ್ತು, I took a trade. ಇಲ್ಲೇ ನಾನು ಟ್ರೇಡ್ನ ತೊಗೊಂಡೆ. ಮಾರ್ಕೆಟ್ ಇಲ್ಲಿ ತನಕ ಮೂವ್ ಆಯಿತು, ಬಟ್ ಪ್ರೀಮಿಯಮ್ ಮೂವ್ ಆಗಲಿಲ್ಲ. ಓಕೆನಾ, ಪ್ರೀಮಿಯಮ್ಸ್ ಅಷ್ಟು ಫಾಸ್ಟ್ ಮೂವ್ ಆಗಲಿಲ್ಲ. ಜಸ್ಟ್ ನನಗೆ ಪ್ರೀಮಿಯಮ್ ಮೂವ್ ಆಗ್ತಿಲ್ಲ ಅಂದಾಗ okay fine, let's wait, some maybe some profit booking ಬರೋ ಚಾನ್ಸಸ್ ಅಂದ್ಕೊಂಡೆ. ಸೊ ಅದಕ್ಕೇ ನಾನು ಅದೊಂದು ಸ್ಮಾಲ್ ಪ್ರಾಫಿಟ್ ಸ್ಮಾಲ್ ಲಾಸು ಕೂಡ ಆಗಬಾರ್ದು ಅನ್ನೋದಕ್ಕೆ ಕಾಸ್ಟ್ ಟು ಕಾಸ್ಟ್ ನಿಯರ್ ಬರ್ತೀನಿ, ಎಕ್ಸಿಟಾಗಿ ನಾನು ಫಿನಿಶ್ ಮಾಡಿಕೊಂಡೆ. Then I wait ಮಾಡಿದೆ, ಮಾರ್ಕೆಟ್ ಯಾವಾಗ ಅದು ರಿಟರ್ನ್ ಆಯಿತು, ಮತ್ತೆ ಸೇಮ್ ಬೌನ್ಸ್ ರಿಟರ್ನ್ ಬಂತು. Let see one call side trade, maybe ಒಂದು ಬೌನ್ಸ್ ಪ್ರಾಫಿಟ್ ಬುಕ್ಕಿಂಗ್ ಬೌನ್ಸ್ ಬರ್ಬೋದು ಅಂತ. Again I took a trade, call side trade. ಇಲ್ಲೇ ನಾನು ಕಾಲ್ ಸೈಡ್ ಟ್ರೇಡ್ನ ತೊಗೊಂಡಿದ್ದೀನಿ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಲೈಕ್ ತುಂಬಾ ವಾಲಟೈಲ್ ಆಗ್ತಿತ್ತು. ಎರಡು ಪಾಯಿಂಟ್ ಮೇಲೆ ಹೋಗೋದು, ಮೂರು ಪಾಯಿಂಟ್ ಕೆಳಗಡೆ ಬರೋದು, ತುಂಬ ಸಿಕ್ಕಾಪಟ್ಟೆ ವಾಲಟೈಲ್ ಮಾರ್ಕೆಟ್ ಇವತ್ತಂತ ಹೇಳ್ಬೋದು. ಸೊ ನನಗೂ ಕೂಡ ಐ ತುಂಬಾ ಸ್ಟ್ರೆಸ್ ಇತ್ತು. I want to sleepy. So Friday trade ಮಾಡಿಲ್ಲ, ಒಂದು ಟ್ರೇಡ್ ಸಿಗುತ್ತಾ ನೋಡೋಣ ಒಂದು ಹಾಫ್ ಆನ್ ಅವರ್ಗೆ ಅಂತ ಕೂತಿದೆ. ಹಾಗಾಗಿ ನಾನು ಮಲ್ಕೊಂಡೆ, ಇದು ಯಾವುದೂ ನೋಡಲ್ಲ, otherwise I never miss this trade, ಓಕೆನಾ. ಸೊ ಯಾಕೆಂದ್ರೆ ತುಂಬ ಹೊತ್ತು ಹೋಲ್ಡ್ ಮಾಡಿ ಮಾರ್ಕೆಟ್ ಬೌನ್ಸ್ ಆಗಿ ಬ್ರೇಕ್ಔಟ್ ಆಗ್ತಿದ್ದರಿಂದ ನಾನು ಮಿಸ್ ಮಾಡ್ತಿರಲಿಲ್ಲ ಟ್ರೇಡು. ಡೆಫಿನೆಟಾಗಿ ಲೈಕ್ ಇವತ್ತು ಕೂಡ ಉತ್ತಮವಾದ ಪ್ರಾಫಿಟ್ನ ನೋಡ್ತಾ ಇದ್ರಿ. ಸೊ ಹಾಗಾಗಿನೇ ನಾನು ನೋಡೋ ಅಷ್ಟರಲ್ಲಿ ನನಗೆ ಮಾರ್ಕೆಟ್ ನೋಡ್ತಿರೋದೇ ಇಲ್ಲಿ ನಾನು. So that is the way. ನಿಮಗೇನಂದರೆ ಅರ್ಥ ಮಾಡ್ಕೊಳ್ಳಿ, ಮಾರ್ಕೆಟಲ್ಲಿ ಲೈಕ್ ನಿಮಗೆ ನಾಲೆಡ್ಜ್ ಇದ್ದರೆ ಅರ್ನಿಂಗ್ ಯಾವ ಸಿಚುವೇಶನ್ ಬೇಕಾದ್ರೂ ಮಾಡ್ಕೊಳ್ತೀರಾ. ಅದನ್ನೇ ನಾನು ನಿಮಗೆ ಗೈಡ್ ಮಾಡ್ತಿರೋದಿಲ್ಲಿ. ಇಲ್ಲಿ ಯಾವುದೇ ಥರ ನಿಮಗೆ ಮೈಂಡ್ಸೆಟ್ನ ಡೈವರ್ಟ್ ಮಾಡೋ ಉದ್ದೇಶನ ಅಂತಲ್ಲ, ಫೋಕಸ್ ಲರ್ನಿಂಗ್. ಈಗ ನನಗೆ ಇಲ್ಲಿಂದ ಇಲ್ಲಿ ಮೂವ್ ಆಗುತ್ತೆ ಅನ್ನೋದೊಂದು ನಾಲೆಡ್ಜ್ ಇದ್ದಿದ್ದರಿಂದ ನಾನು ಸ್ಮಾಲ್ ಪ್ರಾಫಿಟ್ ಆದ್ರು ಮಾಡ್ಕೊಳ್ಳಿ, ಬಿಗ್ ಪ್ರಾಫಿಟ್ ಆದ್ರು ಮಾಡ್ಕೊಳ್ಳಿ, ಪ್ರಾಫಿಟ್ is profit. ಬಂದಿದ್ದ ಲಕ್ಷ್ಮಿ ಮನೆಗೆ ಬರಬೇಕಷ್ಟೇ ನಾನು ಹೇಳೋದು. ಇವಾಗ ನಾನು ಏನು ಅರ್ನ್ ಮಾಡಿದ್ದೀನಿ, I just ನಾನು ಅದನ್ನು ಮನೆಗೆ ತೊಗೊಳೋದ್ರಲ್ಲಿ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ. ಅದರಲ್ಲಿ ಟ್ಯಾಕ್ಸು, ಬ್ರೋಕರೇಜ್, ವಾಟೆವರ್ ಎಷ್ಟಾದ್ರು ಹೋಗಲಿ, ಉಳಿದಿದ್ದ ಅಮೌಂಟ್ ನನ್ನ ಮನೆಗೆ ಬರಬೇಕು. That is my aim. So ಅದು ಬಂದಿದೆ, ಅದಕ್ಕಿಂತ ಇನ್ನೇನು ಎಕ್ಸ್ಪೆಕ್ಟೇಷನ್ ಇಲ್ಲ. ಸೊ ಬ್ಯಾಂಕ್ ಇವಾಗ ಏನಾಗ್ಬೋದು, ಆಲ್ರೆಡಿ ಒನ್ ಓ ಕ್ಲಾಕ್. ಸೊ ಮಾರ್ಕೆಟಲ್ಲಿ ಕೆ ಅಪ್ಪಿಂದ ಸೆಲ್ಲಿಂಗ್ ಪ್ರೆಷರ್ ಕೂಡ ಬರ್ತಾಯಿದೆ. ಕ್ಯಾಂಡಲ್ಸಲ್ಲಿ ನಿಮಗೆ ಸೆಲ್ಲಿಂಗ್ ಪ್ರೆಷರ್ ಅಷ್ಟು ಕಾಣಿಸ್ತಿಲ್ಲ, ಪ್ರೀಮಿಯಮ್ಸ್ ನೋಡಿದರೆ ಸ್ವಲ್ಪ ಸೆಲ್ಲಿಂಗ್ ಪ್ರೆಷರ್ ಜಾಸ್ತಿನೇ ಬರ್ತಾಯಿದೆ ಮಾರ್ಕೆಟಲ್ಲಿ. Let see ನೋಡೋಣ, because market gap up ಆಗಿದ್ರೆ ಪಿಕ್ಚರ್ ಪರ್ಫೆಕ್ಟ್ ಫಾಸ್ಟ್ ಸೆಲ್ಲಿಂಗ್ ಬರೋದು. ಫ್ಲಾಟಿಶ್ ಆದ್ದರಿಂದ ಸೈಡ್ ವೇಸಲ್ಲೇ ಇದೆ, because ಫ್ಲಾಟಿಶಲ್ಲಿ ಮಾರ್ಕೆಟಲ್ಲಿ ಆಲ್ವೇಸ್ ಸೈಡ್ ವೇಸ್ ಕ್ರಿಯೇಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. Same thing happen today. So flattish ಆಗಿರೋದ್ರಿಂದ ಸ್ವಲ್ಪ ಟ್ರಿಕ್ಕಿ ಮಾರ್ಕೆಟ್ ಇದು, ಬಿ ಕೇರ್ಫುಲ್. ಸೊ ಇವ್ ಇದಕ್ಕಿಂತ ಮೇಲೆ ಎಕ್ಸ್ಪೆಕ್ಟೇಷನ್ ಮಾಡೋದು ಕಷ್ಟ, because already created one selling zone ಒಂದು ಬೈಯಿಂಗ್ ಝೋನ್ ಎರಡೂ ಕ್ರಿಯೇಟ್ ಮಾಡಿ ಮಿಡ್ಡಲ್ಲಿದೆ. ಇದರಿಂದ ಪ್ಲಸ್ ನಮ್ಮ ರಿಟ್ರೇಸ್ಮೆಂಟ್ ಲೆವೆಲ್ಸ್ ಇಲ್ಲಿತ್ತು, ಗ್ಯಾಪ್ ಅಪ್ ಆಗಿದ್ರೆ ಇವು ಪಿಕ್ಚರ್ ಪರ್ಫೆಕ್ಟ್ ವರ್ಕ್ ಕೂಡ ಆಗ್ತಿತ್ತು. ಗ್ಯಾಪ್ ಅಪ್ ಆಗಲಿಲ್ಲ. ಸೇಮ್ ವೇ ಇಲ್ಲಿಗೆ ಬಂದಿದ್ದರೆ ಫ್ಲಾ ನಾನು ಆ್ಯಕ್ಚುಲಾಗಿ ಪುಟ್ ಸೈಡ್ ಟ್ರೇಡ್ ತೊಗೊಂಡಿದ್ದ ರೀಸನ್ ಇನ್ನೂ ಒಂದು ಮೇಜರ್ ರೀಸನ್ ನಿಮಗೆ ಹಿಂಟ್ ಕೊಡ್ತೀನಿ ನೋಡಿ. ಇಲ್ಲಿದ್ದಾಗ ಏನಕ್ಕೆ ಪುಟ್ ಸೈಡ್ ಟ್ರೇಡ್ ತೊಗೊಂಡೆ ಅಂದರೆ I expected market will touch this level. So seven twenty five ಲೆವೆಲ್ನ touch ಮಾಡುತ್ತೆ ಡೆಫಿನೆಟಾಗಿ. ಸೆವೆನ್ ಟ್ವೆಂಟಿ ಫೈವ್ ತನಕ ಹೋಗೋಷ್ಟು ನನಗೆ ಆಲ್ಮೋಸ್ಟ್ ನಾನು ಬೇಕಿರೋ ಪಾಯಿಂಟ್ಗಿಂತ ಜಾಸ್ತಿನೇ ಸಿಗುತ್ತೆ ಅಂತ ಆರಾಮ್ಸೆ ಇದ್ದೆ. ಮಾರ್ಕೆಟ್ ಮೂವ್ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಈಗ ನಿಮಗೆ ಮೂವ್ ಆಗ್ತಿಲ್ಲ ಅಂದಾಗ instead of taking loss you just try to cut your position first. Position ಇನ್ನೊಂದು ಮಾಡ್ಬೋದು, ಕಟ್ ಮಾಡೋ ಸ್ಕಿಲ್ ನೀವು ಬೆಳೆಸ್ಕೊಳ್ಳಿ, ಅದೇ ಇಂಪಾರ್ಟೆಂಟು. ಸೊ ಅದನ್ನೇ ನಾನು ಮಾಡಿದ್ದು. Let's see Bank Nifty, what's doing in Bank Nifty, because usually I won't see the Bank Nifty much. Bank Nifty ಏನು ಮಾಡಿದೆ? ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಸೇಮ್ ಥಿಂಗು, ಸೇಮ್ ಇದು. Because market ಇಲ್ಲಿ ತನಕ ಬಂದಿದ್ದರೆ ಒಂದು ಡೆಫಿನೆಟಾಗಿ ಶಾರ್ಪ್ ಸೆಲ್ಲಿಂಗ್ ಬೌನ್ಸು, ಬಟ್ ಇಲ್ಲಿಂದಲೇ ತೊಗೊಂಡಿದೆ. ಲೈಕ್ ಇಲ್ಲಿಂದ ಅಂದರೆ ಆಲ್ಮೋಸ್ಟ್ ಫಿಫ್ಟಿ ಒನ್ ತೌಸಂಡ್ಗೆ ಎಕ್ಸಾಕ್ಟಾಗಿ ನನಗೆ ಇದ್ದಿದ್ದು ಫಿಫ್ಟಿ ಒನ್ ತೌಸಂಡ್ ತನಕ ಬರಲಿಲ್ಲ ಮಾರ್ಕೆಟು. ಅಲ್ಲಿಂದಲೇ ಒಂದು ಶಾರ್ಪ್ ಸೆಲ್ಲಿಂಗ್ ತೊಗೊಂಡು ಕೆಳಗಡೆ ಬರ್ತಿದೆ. ಸೇಮೇ ನಿಫ್ಟಿಯಲ್ಲಿ ಕೂಡ, ಅಟ್ಲೀಸ್ಟ್ ನಿಫ್ಟಿಯಲ್ಲಿ ಈ ಇಲ್ಲಿ ಕ್ಯಾಂಡಲ್ ಬ್ರೇಕ್ ಡೌನ್ ಆಗಿದೆ, ಬಟ್ ಈ ಕ್ಯಾಂಡಲ್ ಬ್ರೇಕ್ ಡೌನ್ ಕೂಡ ಆಗಿಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ವೆರಿ ಶಾರ್ಪ್ ಅಪ್ ಮೂವ್ ಕೊಟ್ಟಿದೆ. ಶಾರ್ಪ್ ಅಪ್ ಮೂವ್ ಮತ್ತು again down side move. Down side ಮೂವ್ನು ಯಾವ ಥರ ಕೊಟ್ಟಿದೆ ಅಂದರೆ ನೋಡಿ, it is started from fifty thousand nine hundred ending with fifty thousand six hundred, three hundred points continuous ಬಿದ್ದಿದೆ ಮಾರ್ಕೆಟು. ಓಕೆನಾ? ತ್ರೀ ಹಂಡ್ರೆಡ್ ಪಾಯಿಂಟ್ಸ್ಗಿಂತ ಜಾಸ್ತಿನೇ ಕಂಟಿನ್ಯೂಸ್ ಬಿದ್ದಿದೆ. ಅದಕ್ಕೆ ಹೇಳೋದು, ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆದಮೇಲೆ ಅದನ್ನು ನೀವು ವೆಯ್ಟ್ ಮಾಡಿ ಟ್ರೇಡ್ ಮಾಡಿದರೆ ಇವತ್ತು ನಿಮಗೆ Bank Nifty picture perfect trade ಯಾವುದು? ಇದು ಯಾವುದು ಪರ್ ಇಲ್ಲಿಂದ ಇಲ್ಲಿ ವಾಲಟೈಲ್ ಆಗ್ತಿತ್ತಲ್ಲ, ಇದು ಯಾವುದು ನಮಗೆ ಟ್ರೇಡ್ ಕೂಡ ಝೋನೇ ಅಲ್ಲ, ತುಂಬ ವಾಲಟೈಲ್ ಇತ್ತು. ನಿಮಗೆ picture perfect trade this is the one trade ಮಾರ್ಕೆಟಲ್ಲಿ, ಲೈಕ್ ಬ್ರೇಕ್ಔಟು ರಿಟ್ರೇಸ್ಮೆಂಟು ಒಂದು ಪಿಕ್ಚರ್ ಪರ್ಫೆಕ್ಟ್ ಟ್ರೇಡ್ ಇದು. ಸೊ ಅದಕ್ಕಿಂತ ಆದಮೇಲೆ ಸೆಲ್ಲಿಂಗ್ ಸೈಡ್ ಟ್ರೇಡ್ ಮಾಡ್ತೀನಿ ಅನ್ನೋರಿಗೆ ಡೆಫಿನೆಟಾಗಿ ಇಲ್ಲಿ ತನಕ ಬಂದಿರೋ ಒಂದು ಉತ್ತಮ ಟ್ರೇಡ್ ಆಗ್ತಿತ್ತು, ಬರಲಿಲ್ಲ ಮಾರ್ಕೆಟು. ಸೊ ಸೈಡ್ ವೇಸಲ್ಲಿದೆ. Bank Nifty also created one low and one high, so middle trade ಮಾಡ್ತಿದೆ. ನಮ್ಮ ಲೆವೆಲ್ಸ್ಗಳು ಕೂಡ ತುಂಬ ದೂರದಲ್ಲಿದ್ದಾವೆ. ಸೊ let see, market ಇನ್ನು ಸೈಡ್ ವೇಸ್ ಬಿದ್ದು ಕ್ಲೋಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ, because ಮಾರ್ಕೆಟಲ್ಲಿ ವೈಡ್ ರೇಂಜ್ ಇದೆ. ವೈಡ್ ರೇಂಜ್ ಇರೋದ್ರಿಂದ ಪಿಕ್ಚರ್ ಪರ್ಫೆಕ್ಟಾಗಿ ಮಾರ್ಕೆಟು ಸೈಡ್ ವೇಸ್ ಬೀಳೋ ಚಾನ್ಸಸ್ ಕೂಡ ಇದೆ ಅನ್ನೋದು ಕಣ್ಮುಂದೆ ಕಾಣಿಸ್ತಿದೆಯಲ್ಲ, ಅದಕ್ಕೋಸ್ಕರ. ಸೊ ಕಲಿಯೋ ಕಡೆ ಫೋಕಸ್ ಮಾಡಿ, everything possible. Okay, thank you all. So ನಾನು ಕೂಡ I just feeling like a stressed because ತುಂಬ ದಿನ ಆದಮೇಲೆ ಲೈಕ್ ಅರ್ಲಿ ಮಾರ್ನಿಂಗ್ ನಾನು ಡ್ರೈವ್ ಮಾಡಿರೋದು, ಹಾಗಾಗಿನೇ. So take care, happy happy like ಎಲ್ಲರೂ I guess ಉತ್ತಮವಾಗಿ ಗಣೇಶ ಚತುರ್ಥಿನ ಆಚರಿಸ್ಕೊಂಡಿರ ಅಂದ್ಕೊಳ್ತೀನಿ. ಲೈಕ್ ಈಗ ಗಣೇಶ ನಿಮಗೂ ಕೂಡ ಎಲ್ರಿಗೂ ಪ್ರಾಫಿಟಬಲ್ ಡೇನ ಕೊಟ್ಟಿರಲಿ ಇವತ್ತು ಅಂದ್ಕೊಳ್ತೀನಿ. ಲಾಸ್ ಮಾಡ್ಕೊಂಡಿದ್ರು ಡೆಫಿನೆಟಾಗಿ don't worry, because ನೀವು ಲಾಸ್ ಮಾಡ್ಕೊಂಡಿದ್ರೆ that's is ನಿಮ್ಮ ಲ್ಯಾಕ್ ಆಫ್ ನಾಲೆಡ್ಜ್ ಅಷ್ಟೇ. ಲಾಸ್ ಆಗೋದು ಎಲ್ರಿಗೂ, ಎಲ್ಲ ಟ್ರೇಡರು ಲಾಸ್ ಮಾಡೇ ಮಾಡ್ಕೊಳ್ತಾರೆ. ನಾವು ಕೂಡ ತುಂಬ ಸಲ ಲಾಸ್ ತೊಗೊಂಡು ಪ್ರಾಫಿಟಿಗೆ ಕನ್ವರ್ಟ್ ಮಾಡೋದು ಉಂಟು. That is like it's a probability business, ಅರ್ಥ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ಪ್ರಾ ಪ್ರಾಬಬಿಲಿಟಿ ಬಿಸ್ನೆಸ್ಸಲ್ಲಿ ನಾವು ಕಾಯಿನ್ ಟಾಸ್ ಥರ it's a fifty fifty game. Fifty fifty game ಅಂದಾಗ ನಿಮ್ಗೆ ಎಲ್ರಿಗೂ ಗೊತ್ತಿರಬೇಕು, ಲೈಕ್ ನಮಗೆ ಫಿಫ್ಟಿ ಪರ್ಸೆಂಟ್ ನಮ್ಮ ವಿನ್ನಿಂಗ್ ಇದ್ದಿದ್ರೆ ಫಿಫ್ಟಿ ಪರ್ಸೆಂಟ್ ಆಪೋಸಿಟ್ ಪ್ಲೇಯರ್ ಕೂಡ ವಿನ್ನಿಂಗಿಗೆ ಇರ್ತಾನೆ ಅಂತ. ಸೊ ಅದಕ್ಕೋಸ್ಕರ ನಮ್ಮ ರಿಸ್ಕ್ ರಿವಾರ್ಡ್ ಪ್ರಕಾರ ನಾವು ಪ್ಲೇ ಮಾಡಿದರೆ always we are become good traders. Okay, thank you all.